ಪ್ರೀತಿಯ ವೀಕ್ಷಕರೇ, ನಮಸ್ತೆ. ಇವತ್ತು ಕಷ್ಟಪಟ್ಟು ದುಡಿತಾ ಇರೋದಂದರೆ ಸಾರಿಗೆ ಸಂಸ್ಥೆ ನೌಕರರು. ಆದರೆ ಅವರಿಗೆ ಸರಿಯಾದ ಸಂಬಳ ಸಿಗ್ತಾ ಇಲ್ಲ, ಸರಿಯಾಗಿ ವ್ಯವಸ್ಥೆ ಇಲ್ಲ ಅಂಥೇಳಿ ಅಧಿಕಾರಿಗಳ ಕಿರುಕುಳ, ಇನ್ನಿತರ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಹಲವಾರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಆದರೆ ಅವರಿಗೆ ಸರಿಯಾಗಿ 4 ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಆಗ್ತಾಯಿಲ್ಲ, ಮತ್ತು ಇತರ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂಥೇಳಿ ಇಂದು ಸಾರಿಗೆ ನೌಕರರು 38 ತಿಂಗಳ ಬಾಕಿ 2024ರ ಅಗ್ರಿಮೆಂಟ್ ಬಗ್ಗೆ ಇವತ್ತು ಹೋರಾಟ ಮಾಡ್ತಿದ್ದಾರೆ. ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ 4 ವಿಭಾಗಗಳಲ್ಲೂ ವಿಭಾಗ ವಿಭಾಗ ಮಟ್ಟದಲ್ಲಿ ಹಾಗೂ ಘಟಕಗಳಲ್ಲಿ ಬೆಂಗಳೂರು, ರಾಯಚೂರು, ಹಾಸನ, ಹೀಗೆ ಬಳ್ಳಾರಿ, ರಾಯಚೂರು ಎಲ್ಲ ವಿಭಾಗಗಳಲ್ಲೂ ಭರ್ಜರಿಯಾಗಿ ಪ್ರಚಾರ ನಡೀತಾ ಇದೆ. ಸಂಘಟನೆ ಭಾಳ ಜೋರಾಗಿದೆ. ಡಿಸೆಂಬರ್ 31 ಖಚಿತವಾಗಿ ಮುಷ್ಕರ ಅಂತೂ ಗ್ಯಾರಂಟಿ ಆಗಿದೆ ಅಂತೇಳಿ ಸಾರ್ವಜನಿಕರೆದುರಿಗೆ ನೋಡಿ ಹೇಗೆ ಪ್ರಚಾರ ನಡೀತಾಯಿದೆ ಅಂದರೆ ಕಾರ್ಮಿಕರೆಲ್ಲ ಒಗ್ಗಟ್ಟಾಗಿ ನಿಂತಿದ್ದಾರೆ. ಇದರಲ್ಲಿ ಯಾವುದೇ ಮಾತಿಲ್ಲ. ಸಾರ್ವಜನಿಕರು ಇದಕ್ಕೆ ಸಹಕಾರ ನೀಡಬೇಕು, ನಮ್ಮ ಕಷ್ಟಗಳನ್ನ ನೀವು ಅರ್ಥ ಮಾಡ್ಕೊಬೇಕು ಅಂತೇಳಿ ಕಾರ್ಮಿಕರು ನೋಡಿ ಹೇಗೆ ರಾಯಚೂರಿನಲ್ಲಿ, ಹಾಸನದಲ್ಲಿ, ಎಲ್ಲ ಬೆಂಗಳೂರು, ಹೀಗೆ ಎಲ್ಲ ಘಟಕಗಳಲ್ಲಿ ಭರ್ಜರಿಯಾಗಿ ಗುಂಪು ಗುಂಪು ಸೇರಿ.
ಸಾರಿಗೆ ಕಾರ್ಮಿಕರ ಬೇಡಿಕೆಗಳು, ಸಾರಿಗೆ ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳು. 31/12/2024ರ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. 31/12/2024ರ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ರಾಜ್ಯ ಸರ್ಕಾರದ ವಿಳಂಬ ನೀತಿಗೆ, ರಾಜ್ಯ ಸರ್ಕಾರದ ವಿಳಂಬ ನೀತಿಗೆ, ಸಾರಿಗೆ ಕಾರ್ಮಿಕರ ಹೋರಾಟಕ್ಕೆ, ಶಕ್ತಿ ಯೋಜನೆಯನ್ನು ಯಶಸ್ವಿ ಮಾಡಿದ ಸಾರಿಗೆ ಕಾರ್ಮಿಕರ ಹೋರಾಟಕ್ಕೆ ಏನೇ ಬರಲಿ ಸಾರಿಗೆ ಕಾರ್ಮಿಕರ ಹೋರಾಟ, ಸಾರಿಗೆ ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳು ಈಡೇರುವ ತನಕ, ಈಡೇರುವ ತನಕ, ಈಡೇರುವ ತನಕ ಏನೇ ಬರಲಿ.
ಮುಷ್ಕರ ಮುಷ್ಕರ. ಇಡೀ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಜಯವಾಗಲಿ, ಜಯವಾಗಲಿ.
31/12/24 ಅನಿರ್ದಿಷ್ಟಾವಧಿ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಸಾರಿಗೆ ಕಾರ್ಮಿಕರ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಸಾರಿಗೆ ಕಾರ್ಮಿಕರ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
20ರಿಂದ 1/1/24ಕ್ಕೆ ನಾವು ಹೊಸ ಸ್ಕೇಲು, ಹೊಸ ಅಗ್ರಿಮೆಂಟ್ ಆಗಬೇಕು. 1/1/24 ಅಷ್ಟು ಇದನ್ನು 12 ತಿಂಗಳಾಯ್ತು ಸರ್. ಈಗ ಹಿಂದಿನದು 38 ತಿಂಗಳು ಅರಿಯರ್ಸು ಮತ್ತು ಇದು 12 ತಿಂಗಳು ಅರಿಯರ್ಸ್, ಒಟ್ಟು 50 ತಿಂಗಳು ಅರಿಯರ್ಸ್ ನಮ್ಮ ಎಂಪ್ಲಾಯ್ಸ್ಗೆ ಬರ್ಬೇಕು ಸರ್. ಸರ್ಕಾರದ ಏನು ಪ್ರೋಗ್ರಾಮ್ 5.5 ಕಾರ್ಯಕ್ರಮ ಇದಾವಲ್ಲ, ಅದು ಗ್ಯಾರಂಟಿ ಯೋಜನೆ ಇದಾವಲ್ಲ, ಅದರಲ್ಲಿ ಮೊದಲನೇ ಗ್ಯಾರಂಟಿ ಸಸ್ಯಭಾಗ್ಯ ಯೋಜನೆ KSRTC ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಹಗಲು ರಾತ್ರಿ ನಮ್ಮ ಎಂಪ್ಲಾಯ್ಸ್ ದುಡಿತಿದ್ದಾರೆ, ಹಗಲು ರಾತ್ರಿ ದುಡಿತಿದ್ದಾರೆ.
ನಮ್ಮ ಜನಸಂಖ್ಯೆ, ನಮ್ಮ ಏನು ಕಡಿಮೆ ಕಾರ್ಮಿಕರು ಇದ್ರೂ ಶ್ರಮಭಾರ ಡಬಲ್ ಡಬಲ್ ಡ್ಯೂಟಿಗಳು ಮಾಡಿಕೊಂಡು ಇವತ್ತು ಶಕ್ತಿ ಯೋಜನೆ ಯಶಸ್ವಿ ಮಾಡಿದ್ದೀವಿ.
ಒಳಗೆ ಅಷ್ಟೇ ಇದ್ದರೆ ಎಲ್ಲರೂ ಅವರೇ ಡಿಸ್ಕಸ್ ಮಾಡಿಬಿಡ್ತಾರೆ.
ಸರ್ಕಾರದ ಯೋಜನೆನ ಅವರು ರಾತ್ರಿ ಹಗಲು ದುಡಿತಕ್ಕಂಥ ಕೆಟ್ಟ ವಾತಾವರಣದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮನ್ನು ಕರೆದು ಮಾತನಾಡಿ ಆ ಬೇಡಿಕೆ ಈಡೇರ್ತಕ್ಕಂಥ ಒಂದು ಕೆಲಸ ಸರ್ಕಾರ ಮಾಡಬೇಕು.
ಅಡ್ಜಸ್ಟ್ಮೆಂಟ್.
ಯಾಕೆ ತಾತ್ಸಾರ ಮನೋಭಾವನೆ ಅನುಸರಿಸ್ತಾ ಇದೆ ನಮಗೆ ಗೊತ್ತಿಲ್ಲ. ಆ ಕಾರಣದಿಂದ ಅನಿವಾರ್ಯವಾಗಿ ಮುಷ್ಕರ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಕೂಡ ಮನವಿ ಮಾಡ್ಕೊಂಡಿದ್ದೀವಿ, ಈಗಲೂ ಮನವಿ ಮಾಡ್ಕೊತೀವಿ ತಮ್ಮ ಮೂಲಕ. ಏನಂದರೆ ನಾವು ರಾತ್ರಿ ಹಗಲು ತಮ್ಮ ಸೇವೆ ಮಾಡ್ತಕ್ಕಂಥ ನಾವು ಸಾರಿಗೆ ಕಾರ್ಮಿಕರು, ನಮ್ಮ ಬೇಡಿಕೆನ ಈಡೇರಿಲ್ಲ, ನಮಗೆ ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ, ನಮಗೆ ಹೊಟ್ಟೆ ತುಂಬ್ತಾ ಇಲ್ಲ.
ಬಲಗ.
ಆ ಕಾರಣದಿಂದ ನಮಗೆ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದೆ. ಇವತ್ತು ಬೆಳ್ಳುಳ್ಳಿ ಬೆಲೆ ತಗೊಳ್ಳಿ 450 ರೂಪಾಯಿ, ಈರುಳ್ಳಿ ಬೆಳ್ಳಿ ತಗೊಳ್ಳಿ 70 ರೂಪಾಯಿ. ಇಂಥ ಸಂದರ್ಭದಲ್ಲಿ ಹಲವಾರು ಬೆಲೆಗಳು ಗಗನಕ್ಕೇರಿದ್ದಾವೆ. ಆ ಕಾರಣದಿಂದ ನಮ್ಗೆ ಕಡಿಮೆ ಸಂಬಳ ಇದೆ. ಈ ವೇತನ ಪರಿಷ್ಕರಣೆ ಆದರೆ ಸ್ವಲ್ಪ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಸರ್ಕಾರಕ್ಕೆ ಎಷ್ಟು ಮನವಿ ಮಾಡಿಕೊಂಡ್ರು ಈವರೆಗೆ ಬೇಡಿಕೆ ಈಡೇರಿಸಿಲ್ಲ. ಈಗಲೂ ಕಾಲ ಮಿಂಚಿಲ್ಲ, ಈಗಲೂ ಕಾಲ ಮಿಂಚಿಲ್ಲ. ಅವ್ರು ಕರೆದು ಮಾತಾಡಿ, ಜಂಟಿ ಕ್ರಿಯಾ ಸಮಿತಿ ಮುಖಂಡರನ್ನ ಕರೆದು ಮಾತಾಡಿ ಬೇಡಿಕೆ ಈಡೇರ್ತಕ್ಕಂಥ ಕೆಲಸ ಆಗಬೇಕು. ಇಲ್ಲದಿದ್ದರೆ ಅನಿವಾರ್ಯವಾಗಿ ನಾವು ಮುಷ್ಕರಕ್ಕೆ ಇಳಿಬೇಕಾಗುತ್ತೆ.
ಮುಂದಾಗಿದ್ದಾರೆ. ಇದೇ ಆ ತಿಂಗಳ 30ನೇ ತಾರೀಕಿಂದ ಬಸ್ಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡೋದು ಕೂಡ ಮುಂದಾಗಿದ್ದಾರೆ. ಅದಕ್ಕೆ ಬಹುತೇಕ ಕಾರಣ ಏನಂತಂದ್ರೆ ಏನು, ಅವ್ರಿಗೆ ಈವರೆಗೂ ಬರಬೇಕಾದ ವೇತನ ಕೂಡ ಬಂದಿಲ್ಲ ಮತ್ತು ವೇತನ ಪರಿಷ್ಕರಣೆ ಮಾಡ್ಬೇಕಂತೇಳಿ ಹಲವು ವರ್ಷಗಳಿಂದ ಹೋರಾಟ ಮಾಡಿದ್ರು ಕೂಡ ಯಾವುದೇ ರೀತಿಯಂತ.